ವಿಕ್ಟೋರಿಯಾ ಆಸ್ಪತ್ರೆ ಬರ್ನಿಂಗ್ ವಾರ್ಡ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಸ್ವಿಚ್ ಬೋರ್ಡ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದ್ದು, ಅದೃಷ್ಟವಶಾತ್ 26 ರೋಗಿಗಳು ಸುರಕ್ಷಿತವಾಗಿದ್ದಾರೆ. ಐಸಿಯುನಲ್ಲಿದ್ದ 5 ರೋಗಿಗಳು ಸಹ ಸೇಫ್ ಆಗಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಹೆಚ್ ಬ್ಲಾಕ್ಗೆ ರೋಗಿಗಳನ್ನ ಸಿಬ್ಬಂದಿ ಶಿಫ್ಟ್ ಮಾಡಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸಿದ್ದಾರೆ.
ಡ್ಯೂಟಿಯಲ್ಲಿ ಇದ್ದಾಗ ಪೇಷಂಟ್ಸ್ ಜಾಸ್ತಿ ಇದ್ದರು ಇವತ್ತು. ಸೊ ಹಾಗಾಗಿ ರೆಸ್ಟ್ ಮಾಡೋಕ್ಕೆ ನಮಗೆ ಬಿಲ್ಕುಲ್ ಸಮಯನೇ ಸಿಕ್ಕಿರಲಿಲ್ಲ. ಸೊ ಕೆಳಗಡೆ ಎರಡು ಪೇಷಂಟ್ನ ನೋಡಿ ಆಮೇಲೆ ಮೇಲೆ ವಾಶ್ರೂಮ್ ಯೂಸ್ ಮಾಡೋಕ್ಕಂತ ಬಂದಾಗ ಏನೋ ಸದ್ದು ಕೇಳಿಸ್ದಂಗೆ ಆಯಿತು. ಸೊ ಸ್ಟಾರ್ಟಿಂಗಲ್ಲಿ ಏನಷ್ಟು ಗಮನ ಕೊಡಲಿಲ್ಲ. ಆಮೇಲೆ ಮತ್ತೆ ಅದೇ ಸದ್ದು ಕಂಟಿನ್ಯೂ ಆದಾಗ ಏನು ಅಂತ ನೋಡಿದಾಗ ಸ್ವಿಚ್ ಪ್ಲಗ್ ಹತ್ರ ಆಲ್ರೆಡಿ ಬೆಂಕಿ ಹತ್ಕೊಂಡಿತ್ತು. ಸೊ ತಕ್ಷಣಕ್ಕೆ ಅಲ್ಲೇ ಡ್ಯೂಟಿಯಲ್ಲಿದ್ದ ಬ್ರದರ್ಸ್ನ ಕರೆದ್ಬಿಟ್ಟು ನಾವು ಅದನ್ನು ಎಕ್ಸ್ಟಿಂಗ್ವಿಷ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಮೇನ್ ಇದು ಸ್ವಿಚ್ ಆಫ್ ಮಾಡಿ, ಆಮೇಲೆ ಅದಕ್ಕೆ ಎಕ್ಸ್ಟಿಂಗ್ವಿಷರ್ ಎಲ್ಲ ಯೂಸ್ ಮಾಡಿ. ಬಟ್ ಬೆಂಕಿ ಅಷ್ಟರೆಲ್ಲ ತುಂಬ ಹಬ್ಕೊಂಡ್ಬಿಟ್ಟಿತ್ತು. ಆಮೇಲೆ ಹೊಗೆ ಎಲ್ಲ ಬರೋಕ್ಕೆ ಶುರುವಾಗಿತ್ತು, ನಮಗೆ ಕಾಣಿಸೋದು ಕಮ್ಮಿ ಆಗೋಯ್ತು. ಆಗ ನಾವು ಹೊರಗೆ ಬಂದು ಸರಿಗೆ ತಕ್ಷಣ ಇನ್ಫಾರ್ಮ್ ಮಾಡಿ, ಆಮೇಲೆ ನಾವು ಪೊಲೀಸ್ ಇನ್ಫಾರ್ಮ್ ಮಾಡಿ, ಫೈರ್ ಎಕ್ಸ್ಟಿಂಗ್ವಿಷರ್ನ ಇನ್ಫಾರ್ಮ್ ಮಾಡಿ, ಆವಾಗ ತುರಂತ್ ಸರ್ ನಾವು ಎಚ್ ಬ್ಲಾಕ್ ರೆಡಿ ಮಾಡಿಸ್ತೀವಿ ಪೇಷಂಟ್.
ನೋಡೋದ್ರೊಳಗಡೆ ಮೈನ್ ಸ್ವಿಚ್ ಎಲ್ಲ ಆಫ್ ಮಾಡಿದ್ರು. ಅಷ್ಟೊತ್ತಿಗೆ ಫೈರ್ ಜಾಸ್ತಿ ಆಗಿ ಶುರು ಆಯಿತು. ಆಮೇಲೆ ಇಮಿಡಿಯೇಟಾಗಿ ಫೋನ್ ಮಾಡಿ ನಾವು ಕೋಡ್ ರೆಡ್ ಅಂತ ಹೇಳಿ ಹೇಳ್ತೀವಿ ಕೆಲವು ಎಮರ್ಜೆನ್ಸಿ ಸರ್ವಿಸಸ್ಗೆ. ಕೋಡ್ ರೆಡ್ ಆಕ್ಟಿವೇಟ್ ಮಾಡಿದ ತಕ್ಷಣ ಬೆಂಕಿ ಆಗಿರೋದು seminar room, doctors room, first ಫ್ಲೋರಲ್ಲಿ. ಆ ಪೇಷಂಟ್ಸ್ಗಳಿಗೂ ಸ್ವಲ್ಪ ಡಿಸ್ಟೆನ್ಸ್ ಇತ್ತು. ಆ್ಯಸ್ ಎ ಪ್ರಿಕಾಷನರಿ ಅದೇ ಫ್ಲೋರಲ್ಲೇ ICU bed ಇತ್ತು. ಪೋಸ್ಟ್ ಆಪ್ ಪೇಷಂಟ್ಸ್ ಇತ್ತು, 5 ಪೋಸ್ಟ್ ICU patient ಇತ್ತು. ಲಕ್ಕಿಲಿ ಯಾವುದು ವೆಂಟಿಲೇಟರ್ ಮೇಲೆ ಇರಲಿಲ್ಲ. ಪ್ಲಸ್ ಆಪರೇಷನ್ ಆಗಿರೋ ಪೇಷಂಟ್ಸು ಅಲ್ಲೇ ಟ್ರೀಟ್ಮೆಂಟ್ ತಗೋತಿದ್ರು. ಸೊ ಫಸ್ಟು ಇನಿಷಿಯಲಿ ನಾವು ಕೋಡ್ ರೆಡ್ ಅನೌನ್ಸ್ ಮಾಡಿ, ಕೋಡ್ ಆರೆಂಜ್ ಅಂತ ಅನೌನ್ಸ್ ಮಾಡಿಬಿಟ್ಟು ಫಸ್ಟ್ ಫ್ಲೋರ್ ಇರೋ ಪೇಷಂಟ್ಸ್ನ ಗ್ರೌಂಡ್ ಫ್ಲೋರಿಗೆ ಶಿಫ್ಟ್ ಮಾಡಿಬಿಟ್ಟು.